ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾನ್ ನಿಮ್ಮ ಮುಂದೆ ತಂದಿರೋ ವಿಷಯ ಬಹುಶಃ ಭಾರತದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ, ಆದರೆ ಮುಚ್ಚಿ ಹೋದ, ಯಾರಿಗೂ ಮಾತನಾಡಲು ಇಷ್ಟವಿಲ್ಲದ ಒಂದು ಕರಾಳ ರಹಸ್ಯ. ಸ್ಕ್ರೀನ್ ಮೇಲೆ ಇರೋ ಟೈಟಲ್ ನೋಡಿದ್ರಲ್ಲ, CIA ISI ರಹಸ್ಯ ಬಯಲು, 1300 ಭಾರತೀಯ ವಿಜ್ಞಾನಿಗಳ ನಿಗೂಢ ಸಾವು. ನಿಮಗನ್ನಿಸಬಹುದು, ಇದೇನಿದು 1300 ಮಂದಿನ, ಇಷ್ಟು ದೊಡ್ಡ ಸಂಖ್ಯೆ, ಇದು ನಿಜಾನ ಅಥವಾ ಯಾವುದೋ ಕಾನ್ಸ್ಪಿರಸಿ ಥಿಯರಿನಾ ಅಂತ. ಸ್ನೇಹಿತರೆ, ಇದು ಕಾನ್ಸ್ಪಿರಸಿ ಥಿಯರಿಯಲ್ಲ, ಇದು ನಮ್ಮ ದೇಶದ ಮೇಲೆ ನಡೀತಾ ಇರುವ ಒಂದು ಮೌನ ಯುದ್ಧ, ಒಂದು ಕೋವರ್ಟ್ ಆಪರೇಷನ್. ಕಳೆದ 40 ವರ್ಷಗಳಲ್ಲಿ ನಮ್ಮ ದೇಶದ ಅತ್ಯಂತ ಬುದ್ಧಿವಂತ, ಅತ್ಯಂತ ಪ್ರಮುಖ, ದೇಶದ ಭವಿಷ್ಯವನ್ನೇ ಬದಲಿಸಬಲ್ಲ 1300ಕ್ಕೂ ಹೆಚ್ಚು ವಿಜ್ಞಾನಿಗಳು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಇತ್ತೀಚಿನ ಒಂದು ಘಟನೆಯಿಂದ ಶುರು ಮಾಡೋಣ. ಕೆಲವು ಸಮಯದ ಹಿಂದೆ DRDOದಲ್ಲಿ ನಮ್ಮ ಹೆಮ್ಮೆಯ BrahMos ಮಿಸೈಲ್ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬ ಯುವ ಇಂಜಿನಿಯರ್, ಕೇವಲ 30 ವರ್ಷ ವಯಸ್ಸು, ಇದ್ದಕ್ಕಿದ್ದಂತೆ ಸಾವನ್ನಪ್ಪುತ್ತಾರೆ. ಕಾರಣ ಏನ್ ಹೇಳಿದ್ರು ಗೊತ್ತಾ? ಹಾರ್ಟ್ ಅಟ್ಯಾಕ್ ಅಂತ. ಆದ್ರೆ ಅವರ ಕುಟುಂಬದವರು ಹೇಳ್ತಾರೆ, ನಮ್ಮ ಮಗನಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ, ಅವನು ಸಂಪೂರ್ಣವಾಗಿ ಫಿಟ್ ಆಗಿದ್ದ, ಪ್ರತಿದಿನ ವ್ಯಾಯಾಮ ಮಾಡ್ತಾ ಇದ್ದ, ಅವನಿಗೆ ಇದ್ದಕ್ಕಿದ್ದಂತೆ ಹೃದಯಘಾತ ಹೇಗಾಗತ್ತೆ? ಇದು ಕೇವಲ ಒಂದು ಉದಾಹರಣೆಯಷ್ಟೇ. ಈ ಒಂದು ಸಾವು ಕೇವಲ ಐಸ್ಬರ್ಗ್ನ ತುದಿ ಮಾತ್ರ. ಆ ಐಸ್ಬರ್ಗ್ನ ಕೆಳಗಿರೋ ಕರಾಳ ಸತ್ಯ, ಅದನ್ನ ಕೇಳಿದ್ರೆ ನಿಮ್ಮ ಮೈ ಜುಮ್ಮನ್ಸುತ್ತೆ. ಸ್ನೇಹಿತರೆ, ಈ ಮೌನ ಯುದ್ಧ ಇವತ್ತು ನಿನ್ನೆ ಶುರುವಾದದಲ್ಲ. ಇದರ ಬೇರುಗಳು 1960ರ ದಶಕದಲ್ಲೇ ಇವೆ. ಡಾಕ್ಟರ್ ಹೋಮಿ ಜಹಾಂಗೀರ್ ಬಾಬಾ ಭಾರತದ ಪರಮಾಣು ಕಾರ್ಯಕ್ರಮದ ಪಿತಾಮಹ ಅಂತ ಇವರನ್ನ ಕರೀತಾರೆ. 1966ರಲ್ಲಿ ಅವರು ಒಂದು ಸಮ್ಮೇಳನಕ್ಕಾಗಿ ವಿಯೆನ್ನಾಗೆ ಹೊರಟಿದ್ರು. ಅವರು ಪ್ರಯಾಣಿಸ್ತಾ ಇದ್ದ ಕಾಂಚನಜುಂಗ ವಿಮಾನ ಫ್ರಾನ್ಸ್ನ ಮೌಂಟ್ ಬ್ಲಾಂಕ್ ಪರ್ವತದ ಮೇಲೆ ಪತನಗೊಂಡು ಎಲ್ಲರೂ ಸಾವನ್ನಪ್ಪುತ್ತಾರೆ. ಅದನ್ನ ಒಂದು ಅಪಘಾತ ಅಂತ ಘೋಷಿಸಲಾಯಿತು, ಕೇಸ್ ಕ್ಲೋಸ್ ಆಯಿತು. ಆದ್ರೆ ನಿಜವಾದ ಕತೆ ಬೇರೆನೇ ಇದೆ. ಡಾಕ್ಟರ್ ಬಾಬಾ ಅವರು ಭಾರತವನ್ನ ಕೇವಲ 18 ತಿಂಗಳಲ್ಲಿ ಪರಮಾಣು ಶಕ್ತ ರಾಷ್ಟ್ರವನ್ನಾಗಿ ಮಾಡುವುದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ಆ ಸಮಯದಲ್ಲಿ ಅಮೆರಿಕದ CIAಗೆ ಇದು ಸಹಿಸಲಾಗಿರಲಿಲ್ಲ. ವರ್ಷಗಳ ನಂತರ ಒಬ್ಬ ಮಾಜಿ CIA agent ತನ್ನ ಪುಸ್ತಕದಲ್ಲಿ ಬರೆದುಕೊಂಡ, ಆ ವಿಮಾನದ ಕಾರ್ಗೋ ಹೋಲ್ಡ್ನಲ್ಲಿ ಬಾಂಬ್ ಇಟ್ಟು ಸ್ಫೋಟಿಸಿದ್ದು ನಾವೇ ಅಂತ. ಒಬ್ಬ ವ್ಯಕ್ತಿಯ ಸಾವಿನಿಂದ ಭಾರತದ ಪರಮಾಣು ಕಾರ್ಯಕ್ರಮ 10 ವರ್ಷಗಳಷ್ಟು ಹಿಂದೆ ಹೋಯಿತು. ಇನ್ನು ಡಾಕ್ಟರ್ VikramSarabhai, ನಮ್ಮ ಹೆಮ್ಮೆಯ ISRO ಸಂಸ್ಥಾಪಕರು, ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಕನಸುಗಾರ. 1971ರಲ್ಲಿ ಕೇರಳದ ಕೋವಳಂ ಬೀಚ್ನ ಒಂದು ಹೋಟೆಲ್ನಲ್ಲಿ ಅವರು ನಿಗೂಢವಾಗಿ ನಿಧನರಾಗ್ತಾರೆ. ಆಶ್ಚರ್ಯ ಅಂದ್ರೆ ಸಂಪೂರ್ಣ ಆರೋಗ್ಯವಾಗಿದ್ದ ಸಾರಾಭಾಯಿ ಅವರ ಸಾವಿಗೆ ಹೃದಯಾಘಾತ ಅಂತ ಕಾರಣವನ್ನ ಕೊಡಲಾಗುತ್ತೆ. ಅದಕ್ಕಿಂತ ದೊಡ್ಡ ಆಘಾತ ಅಂದ್ರೆ ಅವರ ಶವ ಪರೀಕ್ಷೆ ಕೂಡ ನಡೆಯೋದಿಲ್ಲ. ಯಾಕೆ? ಯಾರ ಒತ್ತಡವಿತ್ತು? ಈ ಇಬ್ಬರು ಮಹಾನ್ ವಿಜ್ಞಾನಿಗಳ ಸಾವಿನಿಂದ ಭಾರತದ ಪರಮಾಣು ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮಗಳಿಗೆ ದೊಡ್ಡ ಪೆಟ್ಟು ಬಿತ್ತು. ಇದು ಕಾಕತಾಳೀಯವೇ? ಖಂಡಿತ ಇಲ್ಲ. ನಿಮಗೆ ಅನ್ನಿಸ್ಬಹುದು ಅದೆಲ್ಲ ಹಳೆ ಕತೆ ಬಿಡಿ ಅಂತ, 60ರಿಂದ 70ರ ದಶಕದ ಮಾತು ಅಂತ. ಹೌದಾ? ಹಾಗಾದ್ರೆ ಈ ಸಂಖ್ಯೆಯನ್ನ ಕೇಳಿ. 2015ರಲ್ಲಿ ಭಾರತ ಸರ್ಕಾರವೇ ಸಂಸತ್ತಿನಲ್ಲಿ ಒಪ್ಕೊಂಡಿದೆ, ಕಳೆದ 4 ವರ್ಷಗಳಲ್ಲಿ 11 ಪರಮಾಣು ವಿಜ್ಞಾನಿಗಳು ಅಸ್ವಾಭಾವಿಕವಾಗಿ ಸಾವನ್ನಪ್ಪಿದ್ದಾರೆ ಅಂತ. ಆದರೆ ನಿಜವಾದ ಬಾಂಬ್ ಸಿಡಿಸಿದ್ದು ಒಂದು RTI ಅರ್ಜಿಯಿಂದ. 1995ರಿಂದ 2016ರ ನಡುವೆ, ಅಂದ್ರೆ ಕೇವಲ 21 ವರ್ಷಗಳಲ್ಲಿ ಇಸ್ರೋದ 684 ಇಂಜಿನಿಯರ್ಗಳು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಇನ್ನು BARC ಅಂದ್ರೆ ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನ 387 ವಿಜ್ಞಾನಿಗಳು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಇದಲ್ಲದೆ DRDOದ 255 ವಿಜ್ಞಾನಿಗಳು ಮತ್ತು ತಂತ್ರಜ್ಞರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಒಟ್ಟು ಸೇರಿಸಿ 1300ಕ್ಕೂ ಹೆಚ್ಚು ವಿಜ್ಞಾನಿಗಳು. ಇವರೆಲ್ಲರೂ ನಮ್ಮ ದೇಶದ ಅತ್ಯಂತ ಸೂಕ್ಷ್ಮ ರಕ್ಷಣಾ ಮತ್ತು ಸಂಶೋಧನಾ ಯೋಜನೆಗಳಲ್ಲಿ ಕೆಲಸ ಮಾಡ್ತಿದ್ದವರು. ಇವರೆಲ್ಲರೂ ಅಸಹಜವಾಗಿ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಈ ಸಾವುಗಳು ಹೇಗೆ ಸಂಭವಿಸ್ತವೆ? ಇದರಲ್ಲಿ ಒಂದು ಸ್ಪಷ್ಟವಾದ ಪ್ಯಾಟರ್ನ್ ಇದೆ, ಗಮನ ಕೊಟ್ಟು ಕೇಳಿ. ಮೊದಲನೇದು ಆತ್ಮಹತ್ಯೆ. ಹೆಚ್ಚಿನ ಪ್ರಕರಣಗಳನ್ನ ಆತ್ಮಹತ್ಯೆ ಅಂತ ಮುಚ್ಚಿ ಹಾಕಲಾಗ್ತಾಗಿದೆ. ಒಬ್ಬ ವಿಜ್ಞಾನಿ, ಉತ್ತಮ ಸಂಬಳ, ಸಂತೋಷದ ಕುಟುಂಬ, ಇದ್ದಕ್ಕಿದ್ದಂತೆ ಯಾಕೆ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ? ಹಲವು ಪ್ರಕರಣಗಳಲ್ಲಿ ಡೆತ್ ನೋಟ್ ಕೂಡ ಸಿಗೋದಿಲ್ಲ. ಇನ್ನು ಎರಡನೇದು ಅಪಘಾತ. ಒಂದು hit and run road accident ಅಥವಾ ಲ್ಯಾಬ್ನಲ್ಲಿ ಆಕಸ್ಮಿಕ ಬೆಂಕಿ. ಕೆಲವು ಪ್ರಕರಣಗಳಲ್ಲಿ ವಿಜ್ಞಾನಿಗಳು ಕೆಲಸ ಮಾಡ್ತಾಗಿದ್ದ ಲ್ಯಾಬ್ನಲ್ಲಿ ಯಾವುದೇ ಸ್ಫೋಟಕ ವಸ್ತುಗಳೇ ಇರಲಿಲ್ಲ, ಆದರೂ ಬೆಂಕಿ ಕಾಣಿಸಿಕೊಂಡು ಅವರು ಸಾಯ್ತಾರೆ. ಇನ್ನು ಮೂರನೇದು ಹೃದಯಾಘಾತ. ಇದು ಅತ್ಯಂತ ಸಾಮಾನ್ಯ ಕಾರಣ. 30, 35, 40 ವರ್ಷದ ದೈಹಿಕವಾಗಿ ಸದೃಢವಾಗಿರುವ ವಿಜ್ಞಾನಿಗಳಿಗೆ ಇದ್ದಕ್ಕಿದ್ದಂತೆ ಹೃದಯಾಘಾತ ಆಗುತ್ತೆ ಅಂದ್ರೆ. ಇನ್ನು ನಾಲ್ಕನೇದು ಪಾಯ್ಸನಿಂಗ್. ಇದು ಅತ್ಯಂತ ಭಯಾನಕ. ಕೆಲವು ವಿಜ್ಞಾನಿಗಳ ಶವ ಪರೀಕ್ಷೆಯಲ್ಲಿ ಅತ್ಯಂತ ಅಪರೂಪದ, ಸುಲಭವಾಗಿ ಪತ್ತೆ ಹಚ್ಚಲಾಗದ ವಿಷಗಳು ಪತ್ತೆಯಾಗಿವೆ. ಉದಾಹರಣೆಗೆ ಪೊಲೋನಿಯಂ 210 ಅಥವಾ ಆರ್ಸೆನಿಕ್ ಟ್ರೈಆಕ್ಸೈಡ್ನಂತಹ ವಿಷಕಾರಿ ಅಂಶಗಳು. ಸ್ನೇಹಿತರೆ, ಈ ವಿಷಗಳು ನಮ್ಮ ಮೆಡಿಕಲ್ ಶಾಪ್ನಲ್ಲಿ ಸಿಗುವಂತದಲ್ಲ. ಇವುಗಳನ್ನ ಕೇವಲ ಸರ್ಕಾರಿ ಅನುಮೋದಿತ ನ್ಯೂಕ್ಲಿಯರ್ ಲ್ಯಾಬ್ಗಳಲ್ಲಿ ಮಾತ್ರ ತಯಾರಿಸಲು ಸಾಧ್ಯ. ಇವು ಫಾರಿನ್ ಇಂಟೆಲಿಜೆನ್ಸ್ ಏಜೆಂಟ್ಗಳು ಬಳಸುವ ಸಿಗ್ನೇಚರ್ ವಿಷಗಳು. ಈ ವಿಷ ಭಾರತದ ವಿಜ್ಞಾನಿಗಳ ದೇಹದಲ್ಲಿ ಹೇಗೆ ಬಂತು? ಈಗ ಮುಖ್ಯ ಪ್ರಶ್ನೆ, ಇದರ ಹಿಂದೆ ಇರೋದಾದ್ರೂ ಯಾರು? ಎಲ್ಲ ಬೆರಳುಗಳು ತೋರಿಸೋದು ಎರಡೇ ಏಜೆನ್ಸಿಗಳತ್ತ. ಮೊದಲನೇದು ಅಮೆರಿಕದ CIA ಮತ್ತು ಪಾಕಿಸ್ತಾನದ ISI. CIA ಯಾಕೆ ಈ ರೀತಿ ಮಾಡಬೇಕು? ಸ್ನೇಹಿತರೆ, ಶೀತಲ ಸಮರದ ಕಾಲದಿಂದಲೂ CIA ಇದನ್ನೇ ಮಾಡಿಕೊಂಡು ಬಂದಿದೆ. ರಷ್ಯಾದ ವಿಜ್ಞಾನಿಗಳನ್ನ ಹೀಗೆಯೇ ಕೊಲ್ತಾ ಇದ್ರು. ಯಾಕೊತ್ತಾ? ತಂತ್ರಜ್ಞಾನವನ್ನ ತಡೆಗಟ್ಟೋಕೆ. ಭಾರತದ ಅಗ್ನಿ, Brahmos, ಪರಮಾಣು ಶಕ್ತಿ, ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಸ್ವಾವಲಂಬಿಯಾಗುವುದನ್ನ ಅಮೆರಿಕ ಎಂದಿಗೂ ಇಷ್ಟಪಡೋದಿಲ್ಲ. ನಾವು ಅವರ ಮೇಲೆ ಅವಲಂಬಿತವಾಗಿರಬೇಕು. ನಮ್ಮ ಪ್ರಮುಖ ವಿಜ್ಞಾನಿಗಳನ್ನ ಕೊಂದ್ರೆ ಆ ಯೋಜನೆಗಳು ನಿಂತು ಹೋಗ್ತವೆ. ಡಾಕ್ಟರ್ ಬಾಬಾ ಅವರ ಸಾವೇ ಇದಕ್ಕೆ ದೊಡ್ಡ ಉದಾಹರಣೆ. ಇನ್ನು ಎರಡನೇದು ಭಯವನ್ನ ಹುಟ್ಟಿಸಲು. ಇಮ್ಯಾಜಿನ್ ಮಾಡಿ, ನೀವು ಒಬ್ಬ ಯುವ ವಿಜ್ಞಾನಿ. ನಿಮ್ಮ ಪೋಷಕರು ನಿಮ್ಮನ್ನ ಕಷ್ಟಪಟ್ಟು ಓದಿಸಿ ISRO ಅಥವಾ DRDOಗೆ ಕಳಿಸ್ತಾರೆ, ದೇಶ ಸೇವೆ ಮಾಡು ಮಗನೇ ಅಂತ. ಆದ್ರೆ ನಿಮ್ಮ ಸಹೋದ್ಯೋಗಿಗಳು ಒಬ್ಬೊಬ್ಬರಾಗಿ ನಿಗೂಢವಾಗಿ ಸಾವನ್ನಪ್ಪೋದನ್ನ ನೀವು ನೋಡ್ತಾ ಇರ್ತೀರಾ. ಆಗ ನಿಮ್ಗೇನನ್ಸುತ್ತೆ? ನಿಮ್ಮ ಪೋಷಕರಿಗೆ ಏನನ್ಸುತ್ತೆ? ಮಗನೇ, ಈ DRDO, BARC ಎಲ್ಲ ಬೇಡ, ರಾಜೀನಾಮೆ ಕೊಟ್ಟು ಅಮೆರಿಕಾಗೆ ಹೋಗಿಬಿಡು, ಮೈಕ್ರೋಸಾಫ್ಟ್ ಅಥವಾ ಗೂಗಲ್ನಲ್ಲಿ ಕೆಲಸ ಮಾಡು, ಜೀವ ಉಳಿದ್ರೆ ಸಾಕು ಅಂತ ಹೇಳ್ತಾರೆ. ಇದಕ್ಕೆ ಹೇಳೋದು ಬ್ರೈನ್ ಡ್ರೈನ್ ಅಂತ. ಇದೇ ಕೆಲಸವನ್ನ ಈಗ CIA ಮಾಡ್ತಾ ಇದೆ. ಅವರಿಗೆ ಬೇಕಾಗಿರೋದು ಇದೆ, ನಮ್ಮ ಪ್ರತಿಭೆಗಳು ಅಮೆರಿಕದ ಕಂಪನಿಗಳಿಗೆ ಲಾಭ ತಂದುಕೊಡಬೇಕೇ ಹೊರತು ಭಾರತಕ್ಕಲ್ಲ. ಇನ್ನು ISIಯ ಪಾತ್ರವೇನು ಅಂತ ನೀವು ಕೇಳಬಹುದು. ಈ ISI CIAನ ಜೂನಿಯರ್ ಪಾರ್ಟ್ನರ್ ರೀತಿ ಕೆಲಸವನ್ನ ಮಾಡುತ್ತೆ. ಭಾರತದಲ್ಲಿ ಅಸ್ಥಿರತೆಯನ್ನ ಸೃಷ್ಟಿಸೋದು, ನಮ್ಮ ರಕ್ಷಣಾ ಸಾಮರ್ಥ್ಯವನ್ನ ಕುಗ್ಗಿಸೋದು ಅವರ ಮುಖ್ಯ ಗುರಿಯಾಗಿದೆ. CIA ಜಾಗತಿಕ ಮಟ್ಟದಲ್ಲಿ ಯೋಜನೆಯನ್ನ ರೂಪಿಸಿದ್ರೆ ISI ಅದನ್ನ ಸ್ಥಳೀಯವಾಗಿ ಕಾರ್ಯಗತಗೊಳಿಸಲು ಸಹಾಯವನ್ನ ಮಾಡುತ್ತೆ. ಹನಿ ಟ್ರಾಪ್ ಅಥವಾ ಸ್ಥಳೀಯ ಏಜೆಂಟ್ಗಳ ಮೂಲಕ ನಮ್ಮ ವಿಜ್ಞಾನಿಗಳ ಮಾಹಿತಿಯನ್ನ ಕಲೆ ಹಾಕಿ ಅವರನ್ನ ಮುಗಿಸಲು ಸಹಾಯ ಮಾಡೋದು ISIಯ ಕೆಲಸವಾಗಿದೆ. ಇನ್ನು BrahMos ಇಂಜಿನಿಯರ್ ಪ್ರಕರಣವನ್ನೇ ತಗೊಳ್ಳಿ. BrahMos ಮಿಸೈಲ್ ಪಾಕಿಸ್ತಾನ ಮತ್ತು ಚೀನಾಕ್ಕೆ ಸಿಂಹ ಸ್ವಪ್ನವಾಗಿತ್ತು. ಆ ತಂತ್ರಜ್ಞಾನವನ್ನ ನಿಲ್ಲಿಸಲು ISI ಯಾವುದೇ ಹಂತಕ್ಕೆ ಇಳಿಯಬಹುದು. ಇನ್ನು ನಾವೇನು ಮಾಡಬೇಕು, ನಮ್ಮ ವಿಜ್ಞಾನಿಗಳನ್ನ ಉಳಿಸಿಕೊಳ್ಳೋದು ಹೇಗೆ ಅಂತ ನೀವು ಕೇಳಿದ್ರೆ, ಇದು ಕೇವಲ ಅಂಕಿಅಂಶಗಳಲ್ಲ ಸ್ನೇಹಿತರೆ. ಪ್ರತಿ ಸಾವು ಒಂದು ಕುಟುಂಬವನ್ನ ನಾಶ ಮಾಡಿದೆ. ಪ್ರತಿ ಸಾವು ದೇಶದ ಪ್ರಗತಿಯನ್ನ ಹಲವಾರು ವರ್ಷಗಳಷ್ಟು ಹಿಂದೆ ತಳ್ಳಿದೆ. ಇವರು ಕೇವಲ ವಿಜ್ಞಾನಿಗಳಲ್ಲ, ಇವರು ನಮ್ಮ ಅದೃಶ್ಯ ಸೈನಿಕರು. ಗಡಿಯಲ್ಲಿ ಹೋರಾಡುವ ಸೈನಿಕರಿಗೆ ಶಹೀದ್ ಸ್ಥಾನಮಾನ ಸಿಗುತ್ತೆ. ಆದರೆ ಈ ಲ್ಯಾಬ್ಗಳಲ್ಲಿ ದೇಶದ ಭವಿಷ್ಯಕ್ಕಾಗಿ ಹೋರಾಡಿ ಪ್ರಾಣ ಬಿಡುವ ಈ ವಿಜ್ಞಾನಿಗಳಿಗೆ ನ್ಯಾಯವೇ ಬೇಡವಾ? ನಮ್ಮ ಸರ್ಕಾರ ತಕ್ಷಣ ಮಾಡಬೇಕಾಗಿದ್ದಾದ್ರೂ ಏನು ಅಂದ್ರೆ ಉನ್ನತ ಮಟ್ಟದ ಭದ್ರತೆಯನ್ನ ನೀಡಬೇಕು. ನಮ್ಮ ಪ್ರಮುಖ ಮಿಲಿಟರಿ ಅಧಿಕಾರಿಗಳಿಗೆ ನೀಡುವಷ್ಟೇ, ಅಂದ್ರೆ ಕೌಂಟರ್ ಇಂಟೆಲಿಜೆನ್ಸ್ ಭದ್ರತೆಯನ್ನ ನಮ್ಮ ಪ್ರಮುಖ ವಿಜ್ಞಾನಿಗಳಿಗೂ ನೀಡಬೇಕು. ಬೇಕಿದ್ರೆ Z+ ಭದ್ರತೆಯನ್ನು ಸಹ ನೀಡಿ. ಇನ್ನು ಪಾರದರ್ಶಕತೆಯ ತನಿಖೆ ಆಗ್ಬೇಕು. ಈ ಆತ್ಮಹತ್ಯೆ ಅಥವಾ ಅಪಘಾತ ಪ್ರಕರಣಗಳನ್ನ ಸಾಮಾನ್ಯ ಪೊಲೀಸರ ಬದಲು ಉನ್ನತ ಮಟ್ಟದ ಗುಪ್ತಚರ ದಳದ ಅಂದ್ರೆ ರಾ ಅಥವಾ IB ಮೂಲಕ ತನಿಖೆಯನ್ನ ನಡೆಸಬೇಕು. ಪ್ರತಿ ಸಾವಿನ ಹಿಂದಿನ ಸತ್ಯ ಹೊರಬರಬೇಕು. ಇನ್ನು ಕುಟುಂಬಕ್ಕೆ ಬೆಂಬಲವನ್ನ ನೀಡಬೇಕು. ಸಂತ್ರಸ್ತ ಕುಟುಂಬಗಳಿಗೆ ಕೇವಲ ಹಣಕಾಸಿನ ನೆರವಲ್ಲ, ಮಾನಸಿಕ ಬೆಂಬಲ ಮತ್ತು ದೇಶ ನಿಮ್ಮ ಜೊತೆಗಿದೆ ಎಂಬ ಭರವಸೆಯನ್ನ ನೀಡಬೇಕು. ಆಗ ಮಾತ್ರ ಬೇರೆ ಪೋಷಕರು ತಮ್ಮ ಮಕ್ಕಳನ್ನ ಈ ಸಂಸ್ಥೆಗಳಿಗೆ ಕಳುಹಿಸಲು ಧೈರ್ಯವನ್ನ ಮಾಡ್ತಾರೆ. ಸ್ನೇಹಿತರೆ, ಈ ಮೌನ ಯುದ್ಧದಲ್ಲಿ ನಾವು ನಮ್ಮ ಪ್ರತಿಭಾನ್ವಿತ ವಿಜ್ಞಾನಿಗಳನ್ನ, ನಮ್ಮ ಭವಿಷ್ಯವನ್ನ ಕಳೆದುಕೊಳ್ತಾಗಿದ್ದೇವೆ. ಇದು ನಿಲ್ಲಬೇಕು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? 1300 ವಿಜ್ಞಾನಿಗಳ ಈ ನಿಗೂಢ ಸಾವುಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಕೇವಲ ನಿಮ್ಮಲ್ಲಿ ಉಳಿಬಾರ್ದು, ಪ್ರತಿಯೊಬ್ಬ ಭಾರತೀಯನಿಗೂ ಈ Silent War ಬಗ್ಗೆ ತಿಳಿಯಲೇಬೇಕು. ದಯವಿಟ್ಟು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.